ಸಾಬುದಾನ ನೈಟೇ ನೆನೆಸಿಟ್ಬಿಟ್ಟಿದ್ದೆ, ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಖಾರ, ಉಪ್ಪು. ದೀಪ, S Deepa.
Deepa.
ಇದ ತಕ್ಷಣ ಓಪನ್ ಮಾಡ್ಬೇಕಿಲ್ಲ ಅಂದ್ರೆ ಬಿಡೋದೇ ಇಲ್ಲ, ಅದ್ರಿಂದನೇ ಸುತ್ತಿರ್ತಾಳೆ. ಓಪನ್ ಓಪನ್ ಇದು ಓಪನ್ ಮಾಡೋಣ ಬಾ, ಏನು ಬಂದಿದೆ ನೋಡೋಣ.
Apple.
ಇದೊಂದು ಜಸ್ಟ್ ಉಡಿ ಟ್ರೈ ಮಾಡಿದೆ ಇವಾಗ ಹಂಗೆ ಇದ್ರ ಮೇಲೆ. ಏನ್ ನಿನ್ನ ಹೆಸರು?
Nana.
ಯಾನ ತಿನ್ನೋದು ಫಸ್ಟ್ ಖಾಲಿ ಮಾಡು. ಹಾಯ್, ಹಲೋ, ನಮಸ್ಕಾರ. Welcome back to Deepa Kiran's channel. So ಇವತ್ತು ಆ್ಯಕ್ಚುಲಿ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ, ಹಂಗೆ ಟೈಮ್ ಡಿಲೇ ಆಗ್ತಾಯಿತ್ತು. Eayana ಅವಳಿಗೆ ಮಲಗಿಸ್ಬಿಟ್ಟು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬಟ್ ನಾನು ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಸೌಂಡ್ಗೆ ಎದ್ಬಿಟ್ಲು, ಲುಕ್ ಕೊಡ್ತಾ ಇದ್ದಾಳೆ. ನನ್ನ ವಾಯ್ಸ್ ಕೇಳಿ ಒಂದು ಲುಕ್ ಕೊಟ್ಬಿಟ್ಟು ಮತ್ತೆ ಮಲ್ಕೊಂಡ್ಲು. ಸ್ವಲ್ಪ ಸ್ಲೋ ಮಾತಾಡ್ತಾ ಇದ್ದೀನಿ. ಅವಳು ಎಷ್ಟೊತ್ತಾಯಿತು ಮಲಗಿಸ್ಬೇಕಂತ ಟ್ರೈ ಮಾಡಿ ಮಾಡಿ ಬೆಳಗ್ಗೆ ಒಂದು ನ್ಯಾಪ್ ಮಿಸ್ ಆಗಿಬಿಡ್ತು. ಇವಾಗ ಮಲ್ಕೊಂಡಿದ್ದಾಳೆ. ಆ್ಯಕ್ಚುಲಿ ಎಲ್ಲ ಬಟ್ಟೆ ಮಡ್ಸೋಣ ಅಂತೆಲ್ಲ ಎತ್ತಿ ಇಟ್ಟೆ. ಸೊ ಎಲ್ಲ ಕಿತ್ತಾಡಿ ಎಲ್ಲ ಹಾಲೆಲ್ಲ ಮೆಸ್ ಮಾಡಿಬಿಟ್ಟಿದ್ದಾಳೆ. ಸೊ ಹಂಗೆ ಆಟಾಡಿ ಆಟಾಡಿ ಅವಳೇ ಫುಲ್ ಟಯರ್ಡ್ ಆಗಿಬಿಟ್ಟು ಹಂಗೆ ಫೀಡಿಂಗ್ ಮಾಡಿಸ್ತಾ ಮಲ್ಕೊಂಬಿಟ್ಲು. ಎಷ್ಟೊಂದು ಜನ ಕೇಳ್ತಾ ಇರ್ತೀರಾ ಏನು ಸಾರಿ, ಎಷ್ಟೊಂದು ಜನ ಕೇಳ್ತಾ ಇರ್ತೀರಾ ಇನ್ನೂ ಫೀಡಿಂಗ್ ಮಾಡಿಸ್ತಾ ಇದ್ದೀರಾ Eayanaಗೆ ಅಂತ. ಹೌದು, ಇನ್ನೂ ಫೀಡಿಂಗ್ ಮಾಡಿಸ್ತಾ ಇದ್ದೀನಿ. ಗೊತ್ತಿಲ್ಲ ಇನ್ನೂ ಎಷ್ಟುವರೆಗೂ ಮಾಡಿಸ್ತೀನಿ, ಅದ್ರ ಬಗ್ಗೆ ನಾನೇನು ಥಿಂಕ್ ಮಾಡಿಲ್ಲ. ಸೊ ಅಷ್ಟೇ. ಅವಳಿಗೆ ನಿದ್ದೆ ಟೈಮಲ್ಲಿ ಸ್ವಲ್ಪ ಫೀಡಿಂಗ್ ಬೇಕಾಗುತ್ತೆ. ನೈಟ್ ಟೈಮಲ್ಲೂ ಅಷ್ಟೇ ಒಂದು 3 ಸರಿ ಎದೊಳ್ತಾ ಇರ್ತಾಳೆ. ಬೆಳಗ್ಗೆ ಟೈಮಲ್ಲಿ ನಿದ್ದೆ ಬಂದಾಗ ನಂಗೆ ನೆನಪಾಗುತ್ತೆ. ಮತ್ತು ನಾನು ಏನಾದರೂ ಸುಮ್ಮನೆ ಕೂತ್ಕೊಂಡಿದ್ರೆ ನನ್ನ ಮುಖ ನೋಡಿದ ತಕ್ಷಣ ಸಾಕು ನೆನಪಾಗ್ಬಿಡುತ್ತೆ ಅವಳಿಗೆ ಬೇಕು ಫೀಡಿಂಗ್, ಆ ಥರ. ಸೊ ಇವಾಗ ಸದ್ಯಕ್ಕೆ ಅವಳು ಮಲ್ಕೊಂಡಿದ್ದಾಳೆ. ಆ್ಯಂಡ್ ಹಾಲ್ ಪರಿಸ್ಥಿತಿ ಹೇಗಿದೆ ತೋರಿಸ್ತೀನಿ ನೋಡಿ. ಇಲ್ಲಿ ಮಡ್ಸೋಣ ಅಂತ ಎಲ್ಲ ತೊಗೊಂಬಂದ ಬಟ್ಟೆನ ಇಲ್ಲಿ ಮಡಿಸ್ತಿದ್ದೀನಿ, ಸ್ವಲ್ಪ ಮಡಿಸ್ತಿದ್ದೀನಿ. ಆಲ್ರೆಡಿ ಎಲ್ಲ ಕಿತ್ತಿ ಅಲ್ಲೊಂದು ಇಲ್ಲೊಂದು ಇಲ್ಲೊಂದು ಎಲ್ಲ ಕಡೆ ಎಸ್ದಿದ್ದಾಳೆ. ಸೊ ಟಯರ್ಡ್ ಆಗಿಬಿಟ್ಟು ಇವಾಗ ಮಲ್ಕೊಂಡಿದ್ದಾಳೆ. ಅವಳಿಗೆ ನಾನು ಸಾಬುದಾನ ಮಾಡಿದ್ದೆ, ಅದನ್ನು ತಿನ್ನಿಸಿದೆ ಸ್ವಲ್ಪನೇ. ಇದನ್ನು ಪ್ರಿಪೇರ್ ಮಾಡಿದ್ದೆ ಸಾಬುದಾನದು, ನಾನು ತಿನ್ಕೊಂಡೆ ಇದನ್ನೇ. ಅವಳಿಗೆ ಅಂದರೆ ಸ್ವಲ್ಪನೇ, ಏನಿಲ್ಲ, ಜಸ್ಟ್ ಸ್ವಲ್ಪ ಆಯಿಲ್ ಇಲ್ಲ ತುಪ್ಪ ಹಾಕ್ಬಿಟ್ಟು ಅದಕ್ಕೆ ಸಾಬುದಾನ ನೈಟೇ ನೆನೆಸಿಟ್ಬಿಟ್ಟಿದ್ದೆ. ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಖಾರ, ಉಪ್ಪು, ಅರಿಶಿನ, ಆಮೇಲೆ ಇದು ಕಡಲೆ ಬೀಜ ಬರುತ್ತಲ್ಲ ಶೇಂಗಾ, ಅದನ್ನು ಸ್ವಲ್ಪ ಪುಡಿ ಮಾಡಿ ಹಾಕಿದ್ದೀನಿ ಅಷ್ಟೇ. ಒಗ್ಗರಣೆ ಕೊಟ್ಟಿದ್ದೀನಿ. ಸೊ ಅವಳು ಇಷ್ಟಪಟ್ಟು ಸ್ವಲ್ಪ ತಿನ್ಕೊಂಡ್ಲು, ನಾನು ಇದನ್ನೇ ತಿನ್ಕೊಂಡೆ. ಸೊ ನೋಡ್ಬೇಕು, ಅವಳು ಎದ್ಮೇಲೆ ಸಾಯಂಕಾಲ ಏನಾದರೂ ಸ್ನ್ಯಾಕ್ಸ್ ಮಾಡಿಸ್ಬೇಕಿದ್ದು, ಜಾಸ್ತಿ ಅಷ್ಟೊಂದು ತಿಂದಿಲ್ಲ. ಮಲ್ಕೊಂಬಿಟ್ಲು, ಅವಳು ನಿದ್ದೆ ಬಂದಿತ್ತಂತ. ಸೊ ಸಾಯಂಕಾಲ ಏನಾದರೂ ಮಾಡಿ ತಿನ್ನಿಸ್ಬೇಕು. ಚೆನ್ನಾಗಿದೆ, ನೈಟೆಲ್ಲ ನೆನೆಸಿದ್ನಲ್ಲ, ಅದಕ್ಕೆ ಸಾಫ್ಟಾಗಿ ತಿನ್ನೋಕ್ಕೂ ಈಸಿ ಇರುತ್ತೆ ಅವಳಿಗೆ. ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಪೆಸರಟ್ಟು ಮಾಡಿತ್ತು, ಅದನ್ನೇ ತಿನ್ಕೊಂಡ್ವಿ. ಇನ್ನೂ ಇಷ್ಟು ಮಿಕ್ಕಿದೆ. ಏನೋ ಕೂಡ ಅದೇ ಚಿಕ್ಕದೊಂದು ಹಾಕ್ಕೊಟ್ಟೆ, ಅವಳು ಅದನ್ನು ತಿನ್ಕೊಂಡ್ಲು.
ನಿಮ್ಮ ಜೊತೆ ಇನ್ನೊಂದು ಶೇರ್ ಮಾಡಬೇಕಿತ್ತು ನಾನು. ಹೇಳಿದನ, ನಮ್ಮದು ಆ್ಯನಿವರ್ಸರಿ 8 ವರ್ಷ ಆಯಿತು ನಮ್ಮದು ಆ್ಯನಿವರ್ಸರಿ ಆಗಿ. ಕಿರಣ್ಗೆ ಏನು ಅವತ್ತಿನ ದಿನನೇ ನನಗೆ ತಾಳಿ ಕೊಡಿಸ್ಬೇಕು ಅಂತ ಅಂದ್ಕೊಂಡಿದ್ದು, ಚಿಕ್ಕದು ತಾಳಿ. ಯಾಕಂದರೆ ತುಂಬ ವರ್ಷದಿಂದ ನಾನು ಚಿಕ್ಕದೊಂದು ತೊಗೋಬೇಕು ತೊಗೋಬೇಕಂತ ಅನ್ಕೊತಾ ಇದ್ದೆ, ಬಟ್ ಟೈಮೇ ಕೂಡ ಬರ್ತಾ ಇರಲಿಲ್ಲ. ಹಾಗೆ ಓಕೆ ಓಕೆ ಬಿಡು ಅಂತ ಡಿಲೇ ಮಾಡ್ಕೊಂಡು ಮಾಡ್ಕೊಂಡು ಬಂದ್ವಿ. ಬಟ್ ಕಿರಣ್ ಅವತ್ತಿನ ದಿನ ನನಗೆ ಸರ್ಪ್ರೈಸ್ ಕೊಡಬೇಕು ಅಂತ ಕರ್ಕೊಂಡು ಹೋದರು. ಏನಂದರೆ ಇಲ್ಲಿ ತಾಳಿದು ಮುಂದೆ ಚಿಕ್ಕದಿದೆಯಲ್ಲ, ಇದು ಅಮ್ಮ ಕೊಡಿಸಿರೋದು. ಇದ್ರ ಜೊತೆ 4 ಗುಂಡು ಬರುತ್ತೆ, ಅದು ಗೋಲ್ಡು. ಸೊ ಅಮ್ಮ ನನಗೆ ನನ್ನ ಬರ್ಡೇಗೆ ಗಿಫ್ಟ್ ಮಾಡಿದರು. ಅಮ್ಮ ಮತ್ತು ನನ್ನ ತಂಗಿ ಇಬ್ಬರು ಹೋಗ್ಬಿಟ್ಟು ತೊಗೊಂಬಂದು ಸರ್ಪ್ರೈಸ್ ಕೊಟ್ಟಿದ್ರು. ಸೊ ಅದನ್ನು ನಾನು ಕರಿಮಣಿ ಅದಕ್ಕೇ ಸೇರಿಸಿ ಹಾಕ್ಕೊತಾ ಇದ್ದೆ ಸ್ಟಾರ್ಟಿಂಗಲ್ಲಿ. ಇನ್ನು ಅವಾಗ ಏನ ಕೂಡ ಹೆಲ್ತ್ಬಿಟ್ರೆ ಇದಾಗುತ್ತೆ ಅಂದ್ಬಿಟ್ಟು ಕರಿಮಣಿ ಅಮ್ಮ ಪೋನ್ಸ್ ಕೊಟ್ಟಿದ್ರು, ನಮ್ಮ ಅಕ್ಕ ಬಂದೆಲ್ಲ ಪೋನ್ಸ್ ಕೊಟ್ಟಿದ್ರು, ಅದನ್ನೇ ಹಾಕ್ಕೊಂಡಿದ್ದೆ. ಸೊ ಕಿರಣ್ ನನಗೆ ಕೊಡಿಸ್ಬೇಕು, ಇದಕ್ಕೆ ಚೈನ್ ಮಾಡಿ ಕೊಡಿಸ್ಬೇಕು ಅಂತ, ಹೆಂಗಿದ್ರು ತಾಳಿ ಇದೆಲ್ಲ ಕೊಡಿಸ್ಬೇಕು ಅನ್ಕೊತಾ ಇದ್ರು. ಆಗ್ತಾನೆ ಇರಲಿಲ್ಲ. ನಮ್ದು ಆ್ಯನಿವರ್ಸರಿ ದಿನ ಸಡನ್ ಸರ್ಪ್ರೈಸ್ ಅಂತ ಕರ್ಕೊಂಡು ಹೋಗ್ಬಿಟ್ಟಿದ್ರು. ನೀವು ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಆವಾಗ ಸಡನ್ನಾಗಿ ಓಕೆ ತಾಳಿ ತಗೋ ಅಂತ. ನನಗೆ ಇದು ಎಲ್ಲ ಹೇಳಿದ್ರೆ ಅಟ್ಲೀಸ್ಟ್ ಇದನ್ನು ತೊಗೊಂಡು ಹೋಗ್ಬಿಡ್ತಿದ್ದೆ, ಮನೇಲೇ ಇಟ್ಬಿಟ್ಟಿದ್ದೆ ನಾನು, ಅಲ್ಲೇ ಹಾಕ್ಸ್ಬಿಟ್ಟು ತರ್ಬೋದಿತ್ತು. ಬಟ್ ನಮ್ಮ ಮನೆ ಹತ್ರ ಜಾಸ್ತಿ ಜ್ಯುವೆಲ್ರಿ ಶಾಪ್ಸ್ ಯಾವುದೂ ಇಲ್ಲ. ಸೊ ಅದೊಂದೇ ಇದ್ದಿದ್ದು ತನಿಷ್ಕ್ ಅಂತ. ಅಲ್ಲಿ ಹೋದಾಗ ಯಾವುದು ಕಲೆಕ್ಷನ್ಸೇ ಇಲ್ಲ, ಅಷ್ಟೊಂದು ಕಲೆಕ್ಷನ್ಸ್ ಇರಲಿಲ್ಲ. ಸೊ ಪ್ಲಸ್ ಇದು ಕೂಡ ತೊಗೊಂಡೋಗಿರಲಿಲ್ಲ ಅಂತ ಅವತ್ತು ನೆಕ್ಸ್ಟ್ ಡೇನೇ ನಮ್ದು ಆ್ಯನಿವರ್ಸರಿ ಇತ್ತು, ನೈಟ್ ಕರ್ಕೊಂಡು ಹೋಗಿದ್ರು. ಸೊ ನಮ್ಮ ಆ್ಯನಿವರ್ಸರಿಗೆ ತೊಗೊಳಕ್ಕಾಗಿಲ್ಲ, ತುಂಬ ಟ್ರೈ ಮಾಡಿದ್ರು ಆ್ಯಕ್ಚುಲಿ, ಬೇಜಾರಾದರು, ಕೊಡ್ಸೋಕ್ಕಾಗಿಲ್ಲಲ್ಲ ಅಟ್ಲೀಸ್ಟ್ ಇವಾಗ ಅಂತ. ಸೊ ಪರವಾಗಿಲ್ಲ, ಏನು ಅದೇ ಏನು ನನಗೂ ಏನು ಬೇಜಾರಾಗಿಲ್ಲ. ಅಟ್ಲೀಸ್ಟ್ ನನಗೆ ಕರ್ಕೊಂಡೋಗಿ ಈ ಥರ ಮಾಡಿದ್ರಲ್ಲ ಅಂತ ಅದೊಂದು ಸರ್ಪ್ರೈಸ್ ಕೊಡೋಕ್ಕೆ ಸಖತ್ ಖುಷಿ ಆಯಿತು. ಬಟ್ ಆಮೇಲೆ ಇವಾಗ ರೀಸೆಂಟಾಗಿ ಕರ್ಕೊಂಡೋಗಿದ್ರು, ಓಕೆ ತೊಗೊಂಬಿಡೋಣ ಅಂತ ನಾನು ಇದೆಲ್ಲ ಇಟ್ಕೊಂಡಿದ್ದೆ. ಹೋಗ್ಬಿಟ್ಟು ತುಂಬ ಕಲೆಕ್ಷನ್ಸ್ ಇರೋ ಕಡೆ ಹೋಗ್ಬಿಟ್ರೆ ನೋಡ್ಬಿಟ್ಟು ಇಷ್ಟ ಆದಿ ಅಲ್ಲೇ ತೊಗೊಂಡು ಅಲ್ಲೇ ಇದು ಮಾಡಿಬಿಡುವ, ಸೆಲೆಕ್ಟ್ ಮಾಡಿಬಿಡ್ಬೋದಲ್ಲ ಅಂತ. ಸೊ ರಾಜಾಜಿನಗರಲ್ಲಿ ತುಂಬ ನಂದು ತಾಳಿ ಎಲ್ಲ ಅಲ್ಲೇ ತೊಗೊಂಡಿದ್ದೆ ಅವಾಗೆಲ್ಲ. ಸೊ ಅಲ್ಲಿಗೆ ಹೋಗಿದ್ವಿ. ತುಂಬ ಕಲೆಕ್ಷನ್ಸ್ ಇತ್ತು, ನಂಗಂತೂ ಸಖತ್ ಇಷ್ಟ ಆಯಿತು. ನೋಡಿದ ತಕ್ಷಣ ಒಂದು 10 ನಿಮಿಷದಲ್ಲೇ ಫೈನಲ್ ಮಾಡಿಬಿಟ್ವಿ ಇದನ್ನ. ಸೊ ಹೆಂಗಿದ್ರು ತಾಳಿ ತೊಗೊಂಡಿದ್ವಲ್ಲ, ಅಲ್ಲೇ ಇದನ್ನು ತೆಗೆದು ಅದಕ್ಕೆ ಫಿಕ್ಸ್ ಮಾಡಿ ನಮಗೆ ಕೊಟ್ಟರು. ಸೊ ಫೈನಲಿ ಚಿಕ್ಕದು ತಾಳಿ ನನಗೆ <laughs> ಫೈನಲಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ಈ ಥರ ಡ್ರೆಸ್ಗೆಲ್ಲ ಡೈಲಿ ಯೂಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಇನ್ನೊಂದೇನಾಯ್ತು ಅಂದರೆ, ಏನಂದ್ರೆ ಅದೇ ಬೇಜಾರಾಗ್ಬಿಡ್ತು. ಯಾಕಂದರೆ ತಂದು 2 ಡೇಸ್ಗೆ ಸ್ವಲ್ಪ ಇದು ಅವ್ರು ಹೇಳಿದ್ರು ಡೈಲಿ ಯೂಸ್ ಮಾಡ್ಬೋದು, ತುಂಬ ಸ್ಟ್ರಾಂಗ್ ಇದೆ, ಗಟ್ಟಿ ಇದೆ ಅಂತ. ಬಟ್ ಅದು ಏನಾಯ್ತೋ ಗೊತ್ತಿಲ್ಲ, ಸಡನ್ನಾಗಿ ಇಲ್ಲಿ ಕಟ್ಟಾಗ್ಬಿಟ್ಟಿತ್ತು. ನೋಡ್ತೀನಿ ಕೆಳಗಡೆ ಕಟ್ಟಾಗಿ ಎಲ್ಲೋಯ್ತು ನೋಡ್ರೆ ಬೇಜಾರಾಗೋಗ್ಬಿಡ್ತು, ಇದೇನಿದು ಡೈಲಿ ಯೂಸ್ಗೆ ಅಂದರೆ ತಂದು 2 ದಿನಕ್ಕೇ ಕಟ್ಟಾಗ್ಬಿಡ್ತಲ್ಲ ಅಂತ. ಆಮೇಲೆ ಎಲ್ಲ ಕಿರಣ್ ಎಲ್ಲ ತೆಗೆದು ಫಿಕ್ಸ್ ಮಾಡಿ ಕೊಟ್ಟರು. ಆಯಿತು, ಇವಾಗ ಕರೆಕ್ಟಾಗಿದೆ, ಏನಾಗಿಲ್ಲ, ಚೆನ್ನಾಗಿದೆ ಆ್ಯಕ್ಚುಲಿ ಚೆನ್ನಾಗಿದೆ. ಅದು ಏನಕ್ಕೆ ಹಂಗಾಯ್ತೋ ಗೊತ್ತಿಲ್ಲ. ಸೊ ಯಾ, ಇದು ನಿಮ್ಮ ಜೊತೆ ಶೇರ್ ಮಾಡ್ಬೇಕಂತ ತುಂಬ ದಿನ ಅನ್ಕೋತಿದ್ದೆ, ಈ ಥರ ಇದೆ.
Eayana ಎದ್ಲು, ಮಲ್ಕೊಂಡಿದ್ಲು, ಯಾರೋ ಬೆಲ್ ಮಾಡಿದ್ರು ಅಂತ ಎದ್ಬಿಟ್ಲು. ಎದ್ದು ಕುತ್ಕೊಂಡಿದ್ದಾಳೆ. ನಾನು ಯಾರು ಬೆಲ್ ಮಾಡಿದ್ದಂತ ನೋಡಿದ್ರೆ ಯಾವುದೋ ಒಂದು ಪಾರ್ಸಲ್ ಬಂದಿದೆ. ಏನು ನೋಡೋಣ. ಸ್ಪೀಡ್ ಪೋಸ್ಟಿಂದ ಏನು ಬಂದಿದೆ ಅದು? ಹಾಂ, ಸ್ಪೀಡ್ ಓಕೆ, ಏನೋ ಸ್ಪೀಡ್ ಪೋಸ್ಟಿಂದ ಬಂದಿರೋದು. ಏನಂತ ಓಪನ್ ಮಾಡಿ ನೋಡೋಣ. ಬೆಲ್ಗೆನೆ ಎದ್ಬಿಟ್ಲು, ಇಲ್ಲಾಂದ್ರೆ ಇನ್ನೊಂದು ಅರ್ಧ ಗಂಟೆ ಮಲಗ್ತಾ ಇದ್ಲೇನೋ. ನೋಡಿ, ಇದು ನೋಡಿದ ತಕ್ಷಣ ನಮ್ಮ ಓಪನಾ? ಏನಾದ್ರೂ ಪಾರ್ಸಲ್ ಬಂದ್ರೆ ಯಾಕೆ ಓಪನ್ ಓಪನ್ ಅಂತೀಯಮ್ಮ? ನಿಂಗೆ ಇವಳು ತಂದಿದ ತಕ್ಷಣ ಓಪನ್ ಮಾಡ್ಬೇಕಿಲ್ಲ ಅಂದ್ರೆ ಬಿಡೋದೇ ಇಲ್ಲ, ಅದ್ರಿಂದನೇ ಸುತ್ತಿರ್ತಾಳೆ ಓಪನ್ ಓಪನ್ ಅನ್ಕೊಂಡು. ಏನು ಮಾಡೋಣ? ಓಪನ್ ಮಾಡೋಣ. ಏನಿದೆ ನೋಡೋಣ, ಏನು ನೋಡೋಣ ಇರಿ, ನನಗೂ ಗೊತ್ತಿಲ್ಲ ಏನು ಅಂತ ನೋಡೋಣ. ನೋಡಿ ಹೆಂಗ್ ನಿಂತ್ಕೊಂಡಿದ್ದಾಳೆ ಓಪನ್ ಮಾಡೋವರೆಗೂ. ಬಾ ಇಲ್ಲಿ ಕುತ್ಕೋ ಬಾ. ಸೊ ಏನು ಬಂದಿದೆ ನೋಡೋಣ, ಓಪನ್ ಮಾಡೋಣ. ಏನು ಬಂದಿರ್ಬೋದು ಈಗ? ಓಪನೇ ಮಾಡ್ತಾ ಇದ್ದೀನಲ್ಲಮ್ಮ. ಅಪ್ಪ ನಿನ್ ಸೀಸರೆಲ್ಲ ಮುಟ್ಟಬಾರ್ದು. ಏನು ಬಂದಿದೆ? ಓಪನ್ ಆಯಿತು. Okay, open. So ಇದು ಬಂದು my giraffe made with love and care. Okay, <laughs> ಏನಾಗ ಆ್ಯಕ್ಚುಲಿ ಡ್ರೆಸ್ ಬಂದಿರೋದು. ಸೊ ಇದು ಓಪನ್ ಮಾಡೋಣ ಬಾ, ಏನು ಬಂದಿದೆ ನೋಡೋಣ. ಒಂದು ಬೋ ಕೂಡ ಕೊಟ್ಟಿದ್ದಾರೆ ಇಲ್ಲಿ ಹಾಕೊಳ್ಳೋಕೆ ತಲೆಗೆ. ಇಲ್ಲಿ ಬಾ, ಕುತ್ಕೋ ಇಲ್ಲಿ, ಇಲ್ಲಿ ಕುತ್ಕೋ. ನಿಂದು ಏನಂತ ನಿಂದೆ ಅಮ್ಮು, ಇಲ್ಲಿ ಕೂಚು. ಇದು ನಿಂದೆ, ನಿಂದೆ ಎಲ್ಲ. ಆಮೇಲೆ ಒಂದು ಡ್ರೆಸ್ ಇದೆ. ಓ, ಈ ಥರ dress. Okay, back side tie ಮಾಡಬೇಕು, ಹಿಂಗೆ ಹಾಕಿ ಹಿಂಗೆ ಹಾಕ್ಬಿಟ್ಟು ಟೈ ಮಾಡೋದು. ಆಮೇಲೆ ಅದಕ್ಕೆ ಒಂದು ಪ್ಯಾಂಟ್ ಕೊಟ್ಟಿದ್ದಾರೆ, ಪ್ಲಾಜೋ ಟೈಪ್, ಪ್ಲಾಜೋ ಕ್ಯೂಟ್ ಆಗಿದೆ. ಓ, ಬಟ್ಟೆನೂ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಆಮೇಲೆ ಇದೆರಡು ಸೆಟ್ಟು, ಮತ್ತು ಇದಕ್ಕೊಂದು ಗೋಡೆ ಮೇಲೆ ನೋಡೋಣ, ಇದು ಮ್ಯಾಚಿಂಗ್ ಕೊಟ್ಟಿದ್ದಾರೆ. ಅದಾದಮೇಲೆ ಸೊ ಇನ್ನೊಂದು ಹುಡಿ, ಏನಾಗೆ ಹುಡಿ, ಇವಾಗ ಚಳಿ ಇದೆಯಲ್ಲ, ಸೊ ಈ ಥರ ಇದೆ ನೋಡಿ, ಹುಡಿ ಇದೆ, ಇಲ್ಲಿ ಪಾಕೆಟ್ ಇದೆ, ಆ್ಯಂಡ್ ಬ್ಯಾಕ್ ಸೈಡ್ ಈ ಥರ ಸಖತ್ತಾಗಿದೆ. ನಾನು ಇದನ್ನು ಸ್ವಲ್ಪ ದೊಡ್ಡದೇ ಮಾಡಿದೆ, 2 years, 2 to 3 ಇಯರ್ಸ್ವರೆಗೂ ಮಾಡಿದ್ದೀನಿ, ಯಾಕಂದರೆ ಸ್ವಲ್ಪ ಲೂಸ್ ಆಗಿದ್ರೇ ಚೆನ್ನಾಗಿರುತ್ತೆ ಅಂತ. ಸೊ ಇದೆರಡು ಡ್ರೆಸ್ ಬಂದಿರೋದು. ಸೊ ಯಾವ ಕಡೆಯಿಂದ ಬಂದಿದೆ ಅದೆಲ್ಲ ನಾನು ನಿಮಗೆ ಡೀಟೇಲಾಗಿ ಶೇರ್ ಮಾಡ್ತೀನಿ. ಅವ್ರ Instagram ಪೇಜ್ ಕೂಡ ನಾನು ಟ್ಯಾಗ್ ಮಾಡಿರ್ತೀನಿ, ಚೆಕ್ ಮಾಡಿ. ನಿಮ್ಗೆ ಏನಾದರೂ ಬೇಕಿದ್ರೆ ಈ ಥರ ಇನ್ನೂ ತುಂಬ ವೆರೈಟೀಸ್ ಎಲ್ಲ ಇದೆ ಅವ್ರ ಹತ್ರ, ನೀವು ಕೂಡ ಶಾಪಿಂಗ್ ಮಾಡ್ಬೋದು ಅವ್ರ ಹತ್ರ. ನೋಡಿ ಕ್ಯೂಟ್ ಆಗಿದೆ. ಸೊ ಇದೆ ನೋಡಿ, ಅವ್ರದ್ದು ಪೇಜ್ ನೇಮ್ ಕೂಡ ಮೈ ಜಿರಾಫ್ ಅಂತಲೇ ಇರೋದು Instagram ಲ್ಲಿ, ಅದು ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡಿರ್ತೀನಿ. ಸೊ ಈ ಬಟ್ಟೆ ಮಾತ್ರ ತುಂಬ ಚೆನ್ನಾಗಿದೆ, ಇದು ಮಾತ್ರ ಸಕ್ಕತ್ತಾಗಿದೆ ನೋಡಿ, ದಪ್ಪ ಈ ಚಳಿಗೆ ಹಾಕೋಕ್ಕೆ ಚೆನ್ನಾಗಿರುತ್ತೆ. ಎಲ್ಲಾದ್ರೂ ಆಚೆ ಹೋದಾಗ ಕ್ಯಾಪ್ ಕೂಡ ಇರುತ್ತೆ. ಇವಳು ಸಪ್ರೇಟಾಗಿ ಕ್ಯಾಪ್ ಹಾಕ್ಸ್ಕೊಂಡ್ರೆ ಹಾಕ್ಸ್ಕೊಳ್ಳಲ್ಲ. ಇದು ನೋಡಿ ಎಷ್ಟು ಕ್ಯೂಟ್ ಆಗಿದೆ, ಟ್ರೆಡಿಷ್ನಲ್ ಆಗಿ ವೇರ್ ಮಾಡೋದು. ಹಿಂದೆ ಟೈ ಎಲ್ಲ ಮಾಡೋದಿದೆ ಈ ಥರ. ಇದು ಟೈ ಮಾಡ್ಬೋದು, ಮತ್ತು ಅದಕ್ಕೆ ಇದು ಹಾಕಿದ್ರೆ ಕ್ಯೂಟಾಗಿರುತ್ತೆ ಮ್ಯಾಚಿಂಗ್. ಸೊ ಇದೊಂದು ಡ್ರೆಸ್ ಮತ್ತು ಇದೊಂದು ಹುಡಿ. ಸೊ ನಿಮ್ಗೇನಾದರೂ ಬೇಕಿದ್ರೆ ಚೆಕ್ ಮಾಡಿ ಅವ್ರ ಪೇಜ್ನ. ಟ್ರೈ ಮಾಡ್ತೀನಿ ಯಾವ ಥರ ಕಾಣುತ್ತೆ Eayana ಮೇಲೆ ಈ ಡ್ರೆಸ್ ಎಲ್ಲ ಅಂತ ಕಾಯ್ತಾ ಇದ್ದೀನಿ. ಆದಷ್ಟು ಬೇಗ ಎಲ್ಲ ಇವಳಿಗೆ ಡ್ರೆಸ್ ಹಾಕಿ ರೆಡಿ ಮಾಡಿ ಫೋಟೋಸ್ ಎಲ್ಲ ವೀಡಿಯೋಸ್ ಎಲ್ಲ ತೆಗೆದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಯಾ ನೋಡೋಣ. ಇವಾಗ ಇನ್ನೂ ಮಲಗ್ತಾ ಇದ್ಲು, ಬೆಲ್ ಹೊಡೆದಿದ ತಕ್ಷಣ ಎದ್ಬಿಟ್ಲಿಲ್ಲ ಅಂದ್ರೆ ಇನ್ನೊಂದು ಅರ್ಧ ಗಂಟೆ ಅದು ಆರಾಮಾಗಿ ಮಲ್ಕೋತಾ ಇದ್ಲು. ಎದ್ಬಿಟ್ಟಿದ್ದಾಳೆ, ಇನ್ನು ಏನು ಮಾಡೋಕ್ಕಾಗಲ್ಲ. ಮತ್ತೆ ಮಲಗಿಸಿದ್ರೆ ಮಲ್ಗಂಗೆ ಕಾಣ್ತಾ ಇಲ್ಲ. ಸಾಯಂಕಾಲ ಸ್ವಲ್ಪ ಒಂದು ಗ್ಲಾಸ್ ಹಾಲು ಕೊಟ್ಬಿಡ್ತೀನಿ. ನಿನ್ನೆ ತಿಂದಿದ್ದು ಹೆವಿ ಆಗ್ಬಿಟ್ಟಿದೆ ಅವಳಿಗೆ, ಸ್ವಲ್ಪ ಹೊಟ್ಟೆ ಸ್ವಲ್ಪ ಊದ್ಕೊಂಡಂಗಿದೆ, ಅದಕ್ಕೆ ಹೆವಿ ಜಾಸ್ತಿ ತಿನ್ಸಕ್ಕೆ ಹೋಗ್ತಾ ಇಲ್ಲ. ಮತ್ತೆ ಏನಾದರೂ ಆಗ್ಬಿಟ್ಟು ಪ್ರಾಬ್ಲಮ್ ಆಗಿದೆ, ಯಾಕೆ ಹೊಟ್ಟೆ ಮೋಷನ್ ಸ್ಟಾರ್ಟ್ ಆಗ್ಬಿಟ್ರೆ ನಂಗೆ ಅದೇ ಟೆನ್ಷನು. ಸೊ ಬೇಡ ಅಂತ ಸದ್ಯಕ್ಕೆ ಸಾಯಂಕಾಲ ಒಂದು ಸ್ವಲ್ಪ ಹಾಲು ಕೊಡ್ತೀನಿ. ಆಮೇಲೆ ನೈಟ್ ಒಂದು ಸ್ವಲ್ಪ ಡಿನ್ನರ್ ಮಾಡಿ ತಿನ್ಸಿದ್ರೆ ಅವಳಿಗೆ ಸರಿ ಹೋಗುತ್ತೆ. ನೋಡೋಣ ಹೇಗೆ ಹೋಗುತ್ತೆ ಇವತ್ತಿನ ಬ್ಲಾಗ್ ಅಂತ. ಇನ್ನೂ ನಮ್ಮ ಚಾನಲ್ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಆಯಿತು, ಇದು ನೋಡಿ ಇವಾಗ ಜಸ್ಟ್ ನೋಡಿದೆ ನಾನು, ಎಷ್ಟು ಕ್ರಿಯೇಟಿವ್ ಆಗಿದೆ ನೋಡಿ. ಅದು ಈ ಥರ ಏನೇನು ಕೊಟ್ಟಿದ್ದಾರೆ, cut the design from the card. ಇದು ಕಟ್ ಮಾಡಿಬಿಟ್ಟು ಈಚ್ ಎಡ್ಜ್ ಏನಿದೆ ಎಲ್ಲ ಕನೆಕ್ಟ್ ಮಾಡಿದ್ರೆ ಬೇಬಿ ಸೆಟ್ಗೆ ಈ ಥರ ಇಡ್ಬೋದು. ಚೆನ್ನಾಗಿದೆ ಇದು. ಇದೊಂದು ಜಸ್ಟ್ ಹುಡಿ ಟ್ರೈ ಮಾಡಿದೆ ಇವಾಗ, ಹಂಗೆ ಇದ್ರ ಮೇಲೇನೆ ಸಕ್ಕದಾಗಿದೆ. ಯೋ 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 ಇಲ್ಲಿ ನೋಡಿ, ಯೋ ವಾವ್. ಸ್ವಲ್ಪ ದೊಡ್ಡದಿದ್ರೇ ಚೆನ್ನಾಗಲ್ವ ಇದು ಅಂತ. ಇದನ್ನ ಮಾತ್ರ ಕರೆಕ್ಟ್ ಸೈಜ್ ಮಾಡಿದ್ದೀನಿ. ಬಿಚ್ಚಿದ್ಲು, ಮಸ್ತಾಗಿದೆ ಮಾತ್ರ. ಅಮ್ಮ, you like it? ಇದ್ರ ಮೇಲೆ ಏನಿದೆ? ಇದೇನಿದು? ಲಯನ್. ಹೆಂಗನ್ನುತ್ತೆ ಲಯನ್? ಲಯನ್ ಇದು. ಅವಳಿಗೆ ಲಯನ್ ಇಷ್ಟ ಅಂದ್ಬಿಟ್ಟು ಇದನ್ನೇ ಪ್ರಿಂಟ್ ಸೆಲೆಕ್ಟ್ ಮಾಡಿದೆ.
Sea horse Sankranti.
So ಇಷ್ಟೊತ್ತು ಅಲ್ಲಿ ಎದುರುಗಡೆ ಅವರು ಬಂದಿದ್ರಲ್ವಾ, ಕರ್ಕೊಂಡು ಹೋಗಿದ್ದಾರೆ ಮನೆಗೆ ಆಯಿಲ್ ಮಸಾಜ್ ಮಾಡ್ತೀನಿ ಅಂತ. ನಾನು ಆ್ಯಕ್ಚುಲಿ ಇವಾಗ ಸ್ನಾನ ಮಾಡ್ಸೋಣ ಅಂದ್ಕೊಂಡೆ, ಬಟ್ ಕರ್ಕೊಂಡೋಗಿ ಆಲ್ರೆಡಿ ಆಯಿಲ್ ಮಸಾಜ್ ಮಾಡ್ತಾ ಇದ್ದಾರೆ. ಅವಳು ಏನು ಆರಾಮಾಗಿ ಕುತ್ಕೊಂಡು ಮಾಡಿಸ್ಕೊತಿದ್ದಾಳೆ, ನನ್ನ ಹತ್ರ ಒಂದು ಸ್ವಲ್ಪನೂ ಕುತ್ಕೊಳ್ಳಲ್ಲ. ಭಾಷಣಕ್ಕೆ ತಂದರೆ ಓಡೋಗ್ತಾಳೆ, ಅಲ್ಲಿ ಆರಾಮಾಗಿ ಕುತ್ಕೊಂಡು ಮಸಾಜ್ ಮಾಡಿಸ್ಕೋತಾ ಇದ್ದಾಳೆ. ಸೊ ಜಸ್ಟ್ ನೋಡ್ಕೊಂಬಂದೆ. ಸರಿ ಬಿಡಿ, ಇನ್ನೇನು ಆಲ್ರೆಡಿ ಆಯಿಲ್ ಹಾಕಿ ಮಸಾಜ್ ಮಾಡ್ಸಿದ್ದಾರೆ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಸ್ನಾನ ಮಾಡಿಸಿದ್ರೆ ಆಯಿತು ಅಂತ ಸುಮ್ಮನೆ ಅದೇ. ಸೊ ಎಷ್ಟು ಬೇಗ ಸಾಯಂಕಾಲ ಆಗೇ ಹೋಗ್ಬಿಡ್ತು, ಆಲ್ರೆಡಿ 5:30 ಆಯಿತು. ಸೊ ಇನ್ನೇನು ಟೀ ಮಾಡಬೇಕಿನ್ನ, ಅವಳು ಅಲ್ಲೇ ಇದ್ದಾಳೆ, ಅವಳು ಬರೋಷ್ಟಕ್ಕೆ ಬೇಗ ಟೀ ಪ್ರಿಪೇರ್ ಮಾಡಿಬಿಡ್ತೀನಿ. ಹೋಗಿದ್ಲಲ್ಲ ಹಾಗೆ ಎಲ್ಲ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಇಲ್ಲಿ ಇಟ್ಟಿದ್ದೀನಿ. ಸೊ ಇನ್ನು ಇದು ಹೋಗ್ಬಿಟ್ಟು ಮೂವರ್ದು ವಾರ್ಡ್ರೋಬ್ಗೆ ಸೇರಬೇಕು. <laughs> ಸೇರೋಷ್ಟಿಗೆ ಅವಳು ಬಂದರೆ ಮತ್ತೆ ಕಿತ್ತಾಕ್ಬಿಡ್ತಾಳೆ. ಸೊ ಬೇಗ ಅಷ್ಟು ಬೇಗ ಎಲ್ಲ ಅದು ಎತ್ತಿಡಬೇಕು. ಸೊ ಅದಕ್ಕೂ ಮುಂಚೆ ಟೀ ಮಾಡಿಬಿಡೋಣ. ಇಲ್ಲಿ ಟೀ ಇಟ್ಕೊಂಡಿದ್ದೀನಿ, Eayanaಗೆ ಮಿಲ್ಕ್ ಕಾಯಿಸ್ತಾ ಇದ್ದೀನಿ. ಅವಳು ಬಂದ ತಕ್ಷಣ ಅವಳಿಗೆ ಹಾಲು ಕುಡಿಸ್ಬೇಕು ಒಂದು ಗ್ಲಾಸ್ ಫುಲ್ ಸ್ವಲ್ಪ.
ಸೊ ಯಾ, ಇನ್ನೂ ಅಲ್ಲೇ ಇದ್ದಾಳೆ. ಬೇಗ ಬೇಗ ಟೀ, ಅವಳು ಬರೋಷ್ಟಕ್ಕೆ ಮುಂಚೆ ಟೀ ಕುಡಿದ್ರೆ ಆರಾಮಾಗಿ ಕುತ್ಕೊಂಡು ಕುಡಿಬೋದು, ಇಲ್ಲ ಅಂದರೆ ಆಯಿತು. ಚಟ್ನಿಲಿ ಸ್ವಲ್ಪ ಕಲ್ಲುಪ್ಪು ಹಂಗಂಗೆ ಸಿಗ್ತಾಯಿತ್ತು, ಅದಕ್ಕೆ ಸ್ವಲ್ಪ ಬ್ಲೆಂಡ್ ಮಾಡ್ಕೊಂಬಿಡೋಣ ಅಂತ ಮಾಡ್ಕೋತಾ ಇದ್ದೀನಿ. ಇಲ್ಲಾಂದರೆ ಉಪ್ಪು ಹಂಗೆ ಸ್ವಲ್ಪ ಸಿಕ್ಬಿಡುತ್ತಲ್ಲ ಅಂತ. ಹುಣ್ ಚಟ್ನಿದು ಆಲ್ರೆಡಿ ಹೇಳಿದ್ದೀನಿ, ಆದರೂ ತುಂಬ ಕಮೆಂಟ್ಸ್ ಬರ್ತಿದೆ ಚಟ್ನಿ ತೋರಿಸಿ ತೋರಿಸಿ ಅಂತ. ನನಗೆ ಬೇಜಾರಾಗ್ತಿದೆ, ಗೊತ್ತಿದ್ರೆ ನಾನೇ ತೋರಿಸ್ಬಿಡ್ತಾ ಇದ್ದೆ, ಅಮ್ಮಗೂ ಗೊತ್ತಿಲ್ಲ ಅದೇ ಏನು ಮಾಡೋದು ಅಂತ. ಯಾಕಂದರೆ ಇದು ನಾನು ಚಿಕ್ಕವಳಿದ್ದ ಅವಾಗ ನಾನು ನೋಡ್ತಾ ಇದ್ದಿದ್ದು ಎಲ್ಲ, ಏನೋ I think ನಾನು ಒಂದು 5 5th 4th standard 3rd standard ಅವಾಗ ನಂಗೆ ನೆನಪಿರೋದು. ನಮ್ಮ ಮನೆ ಡೋರ್ ಎದುರುಗಡೆ ಒಂದು ದೊಡ್ಡದು ಕಲ್ಲು ಥರ ಹಿಂಗೆ ಮಾಡಿ, ದೊಡ್ಡ ಕಲ್ಲು ಆ ಕಡೆ ಈ ಕಡೆ ಕುತ್ಕೊಂಡು ಹಿಂಗೆ ಹಿಂಗೆ ಹೆರಿಸ್ತಾ ಇದ್ರು, ಈ ಥರ ಹುಣ್ಸೆಹಣ್ಣು ಮಾಡಿರ್ತಿದ್ರು. ಜಾಸ್ತಿ ಮಾಡ್ಬಿಟ್ಟು ಬರ್ಣಿಗಳ ಒಳಗಡೆ ಹಾಕ್ಬಿಟ್ಟು ವರ್ಷಾನುಗಟ್ಲೆ ತಿನ್ಬೋದು ಆ ಥರ ಹುಣ್ಸೆಹಣ್ಣು ಅವಾಗ ಮಾಡ್ತಾಯಿದ್ರು. ಬಟ್ ಇವಾಗೆಲ್ಲ ಯಾರು ಮಾಡ್ತಾರೆ ಈಗ ಗೊತ್ತಿಲ್ಲ. ಅವಾಗ ನಮ್ಮ ಅಜ್ಜಿ ಅವಾಗಿದ್ದಾಗೆಲ್ಲ ಅವಾಗೆಲ್ಲ ಮಾಡ್ತಾ ಇದ್ದಿದ್ದು. ಸೊ ಇವಾಗ ಅದಕ್ಕೆ ನನ್ನ ಹತ್ರನೂ ಇರಲಿಲ್ಲ, ನಮ್ಮ ಅಕ್ಕ ಅವ್ರ ಊರಿಗೆ ಹೋದಾಗ ಅಲ್ಲಿದ್ದ ತೊಗೊಂಬಂದಿದ್ದು. ನನ್ನ ಹತ್ರ ಇವಾಗ ಸದ್ಯಕ್ಕಿರೋದೇ ಇಷ್ಟು. ಸೊ ಅದು ಹೇಗೆ ಮಾಡೋದು ಗೊತ್ತಿಲ್ಲ. ಬಟ್ ನಂಗೆ ಅದರಲ್ಲಿ ಏನೇನು ಆ್ಯಡ್ ಮಾಡಿದ್ದಾರೆ ಅಂದರೆ ಟ್ಯಾಮ್ರಿನ್ ಬರುತ್ತಲ್ಲ, ಹುಳ್ಸೆಹಣ್ಣು, ಅದು ಆ ಸಿಪ್ಪೆ ತೆಗೆದ್ಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು, ಕಲ್ಲುಪ್ಪು ಹಾಕ್ತಾರೆ, ಅರಿಶಿನ ಹಾಕ್ತಾರೆ, ಉಪ್ಪು ಖಾರ ಅದೇ ಎಲ್ಲ ಹಾಕ್ಬಿಟ್ಟು ಮಾಡ್ತಾರೆ, ಸ್ವಲ್ಪ ಪೇಸ್ಟ್ ಥರ ಮಾಡ್ತಾರೆ. ಸೊ ವರ್ಷವರೆಗೂ ಇಟ್ಕೋಬೋದು, ನೀರು ಅದಕ್ಕೆ ಟಚ್ ಆಗಿಲ್ಲ ಅಂದರೆ ಆ ಥರ. ಎಕ್ಸಾಕ್ಟಾಗಿ ಹೆಂಗೆ ಮಾಡೋದು, ಪ್ರೊಸೀಜರ್ ಮಾಡೋದು ತೋರಿಸ್ಬೇಕಂದ್ರೆ ಅದು ಸದ್ಯಕ್ಕೆ ಊರ ಕಡೆ ಹೋದಾಗ ಯಾರಾದರೂ ಮಾಡೋರಿದ್ರೆ ಸಿಕ್ಕಿದ್ರೆ ಡೆಫಿನೆಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅದು ಯಾವ ಥರ ರೆಸಿಪಿ ಅಂತ ನನ್ನ ಚಟ್ನಿನ. ಸೊ ಅಷ್ಟೇ, ಬೇಗ ಟೀ ಕೂಡ ರೆಡಿ ಆಗ್ತಿದೆ, ಬೇಗ ಬೇಗ ಟೀ ಕೊಟ್ಬಿಡೋಣ. ಸೊ ಇದು ನೋಡಿ ಪೇಸ್ಟ್ ಮಾಡಿಟ್ಟಿದ್ದೀನಿ ಈ ಥರ. ಬಂದು ಕುತ್ಕೊಂಡಿದ್ದಾಳೆ ನೋಡಿ, ಅವಳಿಗೆ ಮಲ್ಟಿಗ್ರೇನ್ದು ಬಿಸ್ಕೆಟ್ ಕೊಟ್ಟಿದ್ದೀನಿ, ತಿಂತಾ ಇದ್ದಾಳೆ. ಇನ್ನೇನು ನಂದು ಟೀ ರೆಡಿ ಆಗಿತ್ತು, ಅಷ್ಟೊತ್ತಿಗೆ ಬಂದ್ಬಿಟ್ಲು. ಸೊ ಅವಳಿಗೆ ಫಸ್ಟು ಹಾಲು ಕುಡಿಸ್ಬಿಟ್ಟು ಆಮೇಲೆ ನಾನು ಟೀ ಕುಡ್ಕೊತೀನಿ, ಇಲ್ಲಾಂದರೆ ಆಗಲ್ಲ ಆರಾಮಾಗಿ ಕುತ್ಕೊಂಡು ಟೀ ಕುಡಿಯೋಕ್ಕೆ. ಹಂಗೆ ತಿನ್ಬೇಕು, ಅದೇನದು ಮಿಲ್ಕ್ ಇನ್ನೂ ರೆಡಿ ಆಗ್ತದೆ ಇರು, ಇಲ್ಲ ತಿನ್ನೋದು ಫಸ್ಟ್ ಖಾಲಿ ಮಾಡು ಸ್ಲೋಗೆ. ಏನಿನ್ನ ಹೆಸರು? ಯಾನ. ಅವಾಗ ಇಯಾ ಅಂತಿದ್ಲಿ, ಫುಲ್ ನೇಮ್ ಹೇಳ್ತಾಳೆ. ಪಪ್ಪ ಹೆಸರೇನು? ನಿನ್ನ ಹೆಸರು Eayana, ಪಪ್ಪ ಹೆಸರು? ನೀನು ಬೆಳಗ್ಗೆ ಎದ್ದ ತಕ್ಷಣ ಪಪ್ಪಗೆ ಏನಂತ ಕರಿತೀಯ? ಕಿಲಾನ್. ಕಿರ ರ ಅನ್ನಕ್ ಬರಲ್ಲ, ಲ ಇಂದ ಕಿಲಾನ್ ಅಂತೆ. ಬೆಳಗ್ಗೆ ಎದ್ದಿದ ತಕ್ಷಣ ಏನು ಕೂಗ್ತಾಳೆ ಗೊತ್ತಾ, ಪಕ್ಕ ಇರಲ್ಲ ಅವರು. ಹೆಂಗ್ ಕೂಗ್ತೀಯಮ್ಮ ಪಪ್ಪನ? ಕಿಲಾನ್. ಮಮ್ಮ ಹೆಸರೇನು? ನನ್ನ ಹೆಸರೇನು? ನನ್ನ ಹೆಸರೇನು?
ಮಮ್ಮಿ.
ಮಮ್ಮಿ. ಬಟ್ ಮಮ್ಮಿ ಹೆಸರೇನು? Deepa.
Deepa.
S, Deepa. ಎಲ್ಲ ಹೆಸರು ಹೇಳ್ತಾಳೆ ಇವಾಗ. ಪಪ್ಪ ಹೆಸರು, ಮಮ್ಮ ಹೆಸರು ಹೇಳ್ತಾಳೆ ನೋಡಿ. ಅವಳ ಹೆಸರು ಅವಳು ಹೇಳಿ ಮೊದಲೇ ಹೇಳ್ತಾ ಇದ್ಲು ಬಿಡಿ, ನಮ್ಮ ಹೆಸರು ಹೇಳಂಗೆ ಆಗ್ಬಿಟ್ಲು.
ಮಿಲ್ಕ್ ರೆಡಿ ಆಯಿತು. ಮಿಲ್ಕ್ ರೆಡಿ ಏನದು? ಆಚೆ ಹೋಗೋಣ, ಬಾಲ್ಕನಿಗೆ ಹೋಗೋಣ. ಸೊ ಯಾನಾಗೆ ಮಿಲ್ಕ್ ಕುಡಿಸಿದ್ದಾಯಿತು, ಮತ್ತು ಪೂಜೆ ಕೂಡ ಮಾಡಿದ್ದಾಯಿತು. ಸೊ ಇವಾಗ ನಾನು ಟೀ ಮತ್ತು ರಸ್ಕ್ ಕುಡಿಯೋ ಸಮಯ. ಬಾಯ. ಸ್ನಾನ ಆಯಿತು, ನಿದ್ದೆ ಬಂದ್ಬಿಟ್ಟಿದೆ. ಮಧ್ಯಾಹ್ನನೂ ಸರಿ ನಿದ್ದೆ ಆಗಿಲ್ಲಲ್ಲ, ಅದಕ್ಕೆ ಇವಾಗ ಸ್ನಾನ ಆಗಿದೆ, ಮಸ್ತಾಗಿ ನಿದ್ದೆ ಮಾಡ್ತಾಳೆ. ಮಲ್ಸಕ್ಕೆ ಟ್ರೈ ಮಾಡ್ತೀನಿ, ರೆಡಿ ಮಾಡಿ ನೋಡೋಣ. ಸೈಲೆಂಟಾಗಿ ಮಾಡಿಸ್ಕೊಂಡ್ಲು ಸ್ನಾನ ಪಾಪಚ್ಚಿ. ಹೇಳಿದ ಮಾತೆಲ್ಲ ಕೇಳ್ತಾಳೆ. ಏನ ಗುಡ್ ಗರ್ಲ್ ಅಲ್ಲಮ್ಮ? ಯಾರು ಗುಡ್ ಗರ್ಲ್ ನೋಡಿ, ಯಾರು ಗುಡ್ ಗರ್ಲ್?
ಟೈಮ್ ಒಂದು 2 ಅವರ್ಸ್ 1 ಅವರ್ ಹಂಗೆ ಲೈಟ್ ಆನ್ ಮಾಡಿಬಿಡ್ತೀನಿ, ಮತ್ತು ಆಫ್ ಮಾಡಿಬಿಡ್ತೀನಿ. ಸ್ನಾನ ಆಯಿತು, ಎಲ್ಲ ರೆಡಿ ಮಾಡಿದೆ, ಇವಾಗ ಮಲ್ಕೊಂಡಿದ್ದಾಳೆ.
ಸೊ ಅವಳು ಎದ್ದೊಳಕ್ಕೆ ಮುಂಚೆ ಏನಾದರೂ ಅಡುಗೆ ಮಾಡ್ಬೇಕು ರಾತ್ರಿಗೆ. ಇನ್ನೇನು ಅವಳು ಜಾಸ್ತಿ ಹೊತ್ತೇನು ಮಲ್ಗಲ್ಲ, ಸಾಯಂಕಾಲ ಅಲ್ವಾ ಇವಾಗ, ಇನ್ನೇನು ಒಂದು 20 ನಿಮಿಷ ಮಲಗ್ತಾಳೆ. ಇನ್ನೊಂದು ಅವರಲ್ಲಿ ಕಿರಣ್ ಕೂಡ ಬರ್ತಾರೆ. ಸೊ ಅಷ್ಟೊತ್ತಿಗೆ ಏನಾದರೂ ಅಡುಗೆ ಮಾಡಬೇಕು. ರೈಸ್ ಐಟಮ್ ಮಾಡೋದಾ ಅಥವಾ ಚಪಾತಿ ಮಾಡೋದಾ ಏನೋ ಗೊತ್ತಿಲ್ಲ. ಕಿರಣ್ಗೆ ಒಂದ್ಸರಿ ಕಾಲ್ ಮಾಡಿ ಕೇಳ್ತೀನಿ ಯಾವ ಥರ ಮಾಡೋದು ಅಂತ ಕೇಳಿ, ಆಮೇಲೆ ಬೇಗ ಬೇಗ ಅಡುಗೆ ಮುಗಿಸ್ಕೋಬೇಕು. ಸೊ ಕಿರಣ್ಗೆ ಕಾಲ್ ಮಾಡಿ ಕೇಳಿದೆ ಏನು ಮಾಡೋದು ಅಂತ. ಅವರು ಮಧ್ಯಾಹ್ನ ಟೈಮ್ ಏನಾದರೂ ಚಪಾತಿ ತಿಂದಿದ್ರೆ ರಾತ್ರಿ ಚಪಾತಿ ಬೇಡ ಅಂತಾರೆ, ಯಾಕಂದರೆ ಮತ್ತೆ ಸೇಮ್ ಅದೇ ಆಗಿಬಿಡುತ್ತೆ ಅಂತ. ಬೆಳಿಗ್ಗೆ ಮಧ್ಯಾಹ್ನ ಟೈಮ್ ರೈಸ್ ಐಟಮ್ ತಿಂದಿದ್ರಂತೆ ಆಫೀಸ್ ಕೆಫೆಟೇರಿಯಲ್ಲಿ. ಸೊ ಅದಕ್ಕೆ ಚಪಾತಿ ಏನಾದರೂ ಪೂರಿ ಚಪಾತಿ ಆ ಥರ ಏನಾದರೂ ಮಾಡು ಅಂತ ಹೇಳಿದ್ರು. ಹೇಗಿದ್ರು ತರಕಾರಿ ಎಲ್ಲ ಐತಲ್ವ, ಸೊ ಅದಕ್ಕೆ ಚಪಾತಿನೇ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಮತ್ತು ಕಮೆಂಟ್ ಕೂಡ ಬರ್ತಾಯಿತ್ತು, ಅಂದರೆ ಕಷಾಯ ಬಗ್ಗೆ, ಕಷಾಯ ಹುಡಿ ಒಂದ್ಸರಿ ನಾನು ತೋರಿಸಿದ್ದೆ, ಇಯಾನಾಗೆ ಕೋಲ್ಡ್ ಮತ್ತು ಕಾಫ್ ಆದಾಗ ನಾನು ಒಂದ್ಸರಿ ಕೊಟ್ಟಿದ್ದೆ ಅಂತ ಹೇಳಿ ತೋರಿಸಿದ್ದೆ ಬ್ಲಾಗಲ್ಲಿ. ಅವಾಗ ಅದಾದಮೇಲೆ ಸ್ವಲ್ಪ ಕಮೆಂಟ್ಸ್ ಬರ್ತಾಯಿತ್ತು, ಯಾವ ಏಜ್ಗೆ ಕೊಡ್ಬೋದು ಕಷಾಯ ಹುಡಿ ಅಂತ ಎಲ್ಲ. ಸೊ ಅದು ಇಷ್ಟೇ ಏಜಿಗೆ ಕೊಡಬೇಕಾದಂತ ನನಗೂ ಗೊತ್ತಿಲ್ಲ. ನನಗೆ ನಮ್ಮ ಮನೆ ಹತ್ರ ನೇಬರ್ ಇರೋರು, ಅವ್ರ ಮಗಳು ಬಂದ್ಬಿಟ್ಟು 2.5 ಇಯರ್ ಮತ್ತು 4 ಇಯರ್ಸ್ ಹಂಗಿದ್ದಾರೆ ಮಕ್ಕಳು, ಅವರು ಕೊಡ್ತಾ ಇರ್ತಾರಂತೆ ಅವಾಗವಾಗ ನೆಗಡಿ ಕೆಮ್ಮು ಬಂದಾಗ. ಅವ್ರಿಗೆ ನಾನು ಒಂದು ಹಂಗೆ ಸುಮ್ಮನೆ ಮಾತಾಡಬೇಕಾದ್ರೆ ಬಂತು ಈ ಥರ ಟಾಪಿಕ್, ಏನಾಗೆ ಕೋಲ್ಡ್ ನೆಗಡಿ ಆಗ್ಬಿಟ್ಟು ನೆಗಡಿ ಆಗಿದೆ ಕೆಮ್ಮಾಗಿದೆ ಅಂದಾಗ ಅವ್ರು ಹೇಳಿದ್ರು ಈ ಥರ ಹುಡಿ ಸಿಗುತ್ತೆ ಕೊಡ್ಬೋದು, ಅದೇನು ಕೆಮಿಕಲ್ ಇರಲ್ಲ ಏನಿರಲ್ಲ, ಅದೇ ಶುಂಠಿ ಅದು ಮನೆಯದೇ ಎಲ್ಲ ಇರೋದು, ಪೆಪ್ಪರು ಸಿನಮನ್ ಪೌಡರ್ ಅದೆಲ್ಲ ಸೇರಿ ಮನೆಯದೇ ಎಲ್ಲ ಹಾಕ್ಬಿಟ್ಟು ಮಾಡಿರ್ತಾರೆ, ಸೊ ಕೊಡ್ಬೋದು ಅಂತ ಹೇಳಿದ್ರು. ನಾನು ಕೇಳಿದೆ 1.5 ವರ್ಷ ಅಲ್ವಾ, ಇನ್ನೂ ಆಗಿಲ್ಲ ಕೊಡ್ಬೋದಾ ಅಂತೆಲ್ಲ. ಸೊ ಅವ್ರ ಮನೇಲಿ ಅವ್ರ ಪಾಪಗೂ 1 ವರ್ಷ 4 ತಿಂಗಳು ಏನೋ ಇದ್ದಾಗೂ ಕೊಡ್ತಾಯಿದ್ರಂತೆ. ಹೇಳಿದ್ರು ಏನು ಆಗಲ್ಲ, ತೊಂದರೆ ಇಲ್ಲ, ಒಂದು ಸ್ಪೂನ್ ಅಷ್ಟೇ ಹಾಕಿ ಅಂತ ಹೇಳಿದರು. ಸೊ ಅದಕ್ಕೆ ಓಕೆ ಟ್ರೈ ಮಾಡೋಣ ಅಂದ್ಬಿಟ್ಟು ಒಂದು ಸ್ಪೂನ್ ಹಾಕಿದ್ದೆ. ತುಂಬಾ ವರ್ಕ್ ಆಗಿತ್ತು. ಅಂದರೆ ಅದು ಹಾಕಿದ ತಕ್ಷಣ ಸ್ವಲ್ಪ ಕೆಮ್ಮು ಕಮ್ಮಿ ಅಂತ ನನಗನ್ನಿಸ್ತು, ನಾನು ಅಬ್ಸರ್ವ್ ಮಾಡಿದೆ. ಸೊ ಡಿಫ್ರೆನ್ಸ್ ಗೊತ್ತಾಯಿತು ನನಗೆ. ಸೊ ಇಷ್ಟ ಆಗ್ಬಿಡ್ತು. ಅದಕ್ಕೆ ಅವ್ರು ಅರ್ಧನೇ ಇತ್ತು ಪೌಡರ್. ಸೊ ನೀವೇ ಇದು ಇಟ್ಕೊಬಿಡಿ, ತೊಗೊಳ್ಳಿ, ಇದು ನಾನು ಊರ ಕಡೆ ಹೋದಾಗ ನಾನು ತೊಗೊತೀನಿ ಅಂತ ಹೇಳಿದ್ರು. ಸೊ ಅದನ್ನೇ ನನ್ನ ಹತ್ರನೇ ಇದೆ. ಮತ್ತು ಅದು ಇನ್ನೊಂದು ಸರಿ ಕೋಲ್ಡ್ ಬಂದಾಗೂ ಕೊಟ್ಟಿದ್ದೆ, ನನಗೆ ಡಿಫ್ರೆನ್ಸ್ ಗೊತ್ತಾಯ್ತಲ್ಲ. ಸೊ ಮತ್ತು ಏಜ್ ಬಗ್ಗೆ ಕೇಳಿದಾಗ ಅದು ಒಂದ್ಸರಿ ಸ್ವಲ್ಪನೇ ಏನೇ ಆಗಲಿ ಸ್ಟಾರ್ಟಿಂಗ್ ಸ್ವಲ್ಪನೇ ಕೊಟ್ಟು ನೋಡಿದ್ರೆ ಬೆಟರ್ ಅನಿಸುತ್ತೆ. ನಾನು ಅಷ್ಟೇ ಫಸ್ಟ್ ಆದಾಗ ನಾನು ಫಸ್ಟ್ ಟೈಮ್ ಟ್ರೈ ಮಾಡಬೇಕಾದ್ರೆ ಒಂದು ಸ್ವಲ್ಪನೇ ಕೊಟ್ಟಿದ್ದೆ. ಆ ಒಂದು 1 ಟೇಬಲ್ ಸ್ಪೂನ್, ಅದೇ ಒಂದು ಸ್ಪೂನಲ್ಲಿ ಮಾಡಿ ಕೊಟ್ಟಿದ್ದು. ಗೊತ್ತಾಗ್ಬಿಡುತ್ತಲ್ಲ ಅದು ಹೆಂಗೆ, ಅದರಿಂದ ಏನಾದ್ರು ರಿಯಾಕ್ಷನ್ ಆಗುತ್ತಾ, ಅಡ್ಜಸ್ಟ್ ಆಗುತ್ತಾ, ಅದು ನಿಜವಾಗ್ಲೂ ವರ್ಕ್ ಮಾಡ್ತಿದ್ಯಾ ಅಂತ ಎಲ್ಲ. ಸೊ ಅದ್ರ ಬೇಸಸ್ ಮೇಲೆ ನೀವು ಕೊಟ್ಟರೆ ಒಳ್ಳೆಯದು. ಏನೇ ಆಗಲಿ ಒಂದು ವರ್ಷ ಕೆಳಗಡೆ ಮಕ್ಕಳಿಗೆ ಅದೆಲ್ಲ ಟ್ರೈ ಮಾಡೋದು ಬೇಡ ಅಂತ ಅನಿಸುತ್ತೆ. ಸೊ ನಾನು ಯೋಚನೆ ಮಾಡಿ ಕೊಟ್ಟಿದ್ದೆ. ಆಲ್ರೆಡಿ ಇವಳು 1.5 ಹತ್ರ ಹತ್ರನೇ ಬಂದಿತ್ತಲ್ಲ ಅಂದ್ಬಿಟ್ಟು ಟ್ರೈ ಮಾಡಿದ್ದು. ಸೊ ಪರವಾಗಿಲ್ಲ, ಅದು ವರ್ಕ್ ಆಯಿತು ನನಗೆ. ಅದಾದಮೇಲೆ ಎಸ್, ಮತ್ತೆ ಬೇಗ ಬೇಗ ಅಡುಗೆ ಕೂಡ ರೆಡಿ ಆಗ್ತಿದೆ. ಕಿರಣ್ ಇನ್ನೇನು 1 ಅವರಲ್ಲಿ ಬಂದುಬಿಡ್ತಾರೆ. ಅವರು ಬಂದ ತಕ್ಷಣ ಒಂದೊಂದ್ಸರಿ ಹಸ್ವಾಗ್ಬಿಟ್ಟಿರುತ್ತೆ, ಊಟ ಮಾಡಬೇಕು ಅಂತ ಇರ್ತಾರೆ. 8ಗೆಲ್ಲ, 8:30ಗೆಲ್ಲನೇ ಊಟನೇ ಸ್ಟಾರ್ಟ್. ಇವಾಗ ಬೇಗನೆ ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀವಿ. ಅವರು ಬಂದುಬಿಡ್ತಾರಲ್ಲ, ಸೊ ಅಷ್ಟೊತ್ತಿಗೆ ನಾನೆಲ್ಲ ರೆಡಿ ಮಾಡಿರ್ತೀನಿ. ಇನ್ನೇನು ರೆಡಿ ಇರುತ್ತೆ, ಬಿಸಿ ಬಿಸಿ ರೆಡಿ ಇರುತ್ತಲ್ಲ ಅಂತ ನಾನು ತಿನ್ಕೊಂಬಿಡ್ತೀನಿ, ಅವರೂ ಒಟ್ಟಿಗೆ ತಿನ್ಕೊಂಬಿಡ್ತೀವಿ. Eayana ಕೂಡ ರೆಡಿ ಮಾಡಿಬಿಡ್ತೀನಿ. ಸೊ ಇನ್ನೇನು ಕುಕ್ಕರ್ ವಿಜಿಲ್ ಹೊಡೆಯೋಷ್ಟಿಗೆ ಎದ್ಬಿಟ್ಲು Eayana. ಸೊ ಕುಕ್ಕರ್ ಸೌಂಡ್ ಬಂದರೆ ಸಾಕು ಅವಳಿಗೆ, ನಾನು ಅಂದ್ಕೊಂಡೆ ವಿಜಿಲ್ ಹೊಡೆದಿದ ತಕ್ಷಣ ಎದ್ದೊಳ್ತಾಳೆ ಅಂತ. ಸೊ ಎದ್ಲು. ಸೊ ತರಕಾರಿ ಇದು ಪಲ್ಯ ಕೂಡ ರೆಡಿ ಆಯಿತು. ಇದು ಸ್ವಲ್ಪ ತಿಕ್ ಬರೋಕ್ಕೆ ನಾನು ನೋಡಿ ನೀರಾಗಿದೆ ಅಲ್ವಾ, ಸೊ ಸ್ವಲ್ಪ ತಿಕ್ಕಾಗಿ ಬರಲಿ, ಗ್ರೇವಿ ಆಗಿರಲಿ ಅಂದ್ಬಿಟ್ಟು ಇದು ಗ್ರಾಮ್ ಫ್ಲೋರ್ನ ನೀರಲ್ಲಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಅದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಆವಾಗ ಒಂಥರ ತಿಕ್ಕಾಗಿ ಚೆನ್ನಾಗಿ ಬರುತ್ತೆ ಪಲ್ಯ. ಸೊ ಚಪಾತಿ ಜೊತೆನೂ ಚೆನ್ನಾಗಿರುತ್ತೆ. ಸೊ ಇದು ರೆಡಿ ಆಯಿತು. ಹೆಂಗಿದ್ರು Eayana ಇದು ಪಲ್ಯ ಇದೆಯಲ್ಲ, ಅದಕ್ಕೆ ಅವಳಿಗೂ ನೀವು ಚಪಾತಿ ನೈಟ್ ಟೈಮ್ ಕೊಟ್ಟರೆ ಹೊಟ್ಟೆ ಹಿಡ್ದಂಗೆ ಆಗುತ್ತೆ, ಡೈಜೆಷನ್ ಆಗುತ್ತೆ, ಸ್ವಲ್ಪ ಮಕ್ಳಿಗೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಅವಳಿಗೆ ಚಪಾತಿ ಇನ್ನೂ ಸ್ಟಾರ್ಟ್ ಆ್ಯಕ್ಚುಲಿ ಮಾಡಿಲ್ಲ ನಾನು. ಆವಾಗವಾಗ ಒಂದು ತುತ್ತು ತಿಂತಾ ಇರ್ತಾಳೆ, ಬಟ್ ಅವಳಿಗೆ ಅಷ್ಟೊಂದು ಸ್ಟಾರ್ಟ್ ಮಾಡಿಲ್ಲ. ಸೊ ನಮಗಷ್ಟೇ ನಾವು ಚಪಾತಿ ಮಾಡಿಕೊಂಡೆ. ಅವಳಿಗೆ ಓಟ್ಸ್ ಮಾಡಿದೆ. ಓಟ್ಸ್ ಜೊತೆ ಅದನ್ನೇ ತರಕಾರಿ ಏನಿದೆ ಮಿಕ್ಸ್ ಮಾಡಿಬಿಡೋಣ ಅಂತ. ಸೊ ಎಲ್ಲ ರೆಡಿ ಆಗೋಷ್ಟಕ್ಕೆ ಕಿರಣ್ ಕೂಡ ಆಫೀಸಿಂದ ಬಂದರು. ಬಂದಿದ ತಕ್ಷಣ ಫಸ್ಟು ಕಿಚನಿಗೆ ಬಂದಿದ್ದಾರೆ, ಏನು ಘಮ ಘಮ ಅಂತ ಇದೆಯಲ್ಲ, ಏನು ಮಾಡಿದ್ಯಾ ಅಂತ. ಸೊ ಅವ್ರು ಖುಷಿಯಾಗಿ ಚೆನ್ನಾಗಿದೆ ಅಂತ ಟೇಸ್ಟಿಯಾಗಿ ತಿಂದರೆ ಮಾಡಿದ್ದಕ್ಕೂ ಸಾರ್ಥಕ ಅನ್ಸ್ಬಿಡುತ್ತೆ. ಸೊ ಅದೇ ಚೆನ್ನಾಗಿತ್ತು, ಘಮ ಅಂತಿದೆ ಅಂತ ಹೇಳಿದ್ರು, ಖುಷಿ ಆಯಿತು. ಸೊ ಚಪಾತಿ ಕೂಡ ರೆಡಿ ಆಗ್ತಿದೆ. ಹಾಗೆ ಹಾಲು ಕೂಡ ಬಂತು ಕರೆಕ್ಟ್ ಟೈಮ್ಗೆ. ಹಾಲು ಹಾಕ್ಸ್ಕೊಂಡು ಅದನ್ನು ಕಾಯಕ್ಕಿಟ್ಬಿಟ್ಟೆ. ಸೊ Eayana ಹೆಂಗಿದ್ರು ಅಲ್ಲೇ ಲಲ್ಲಿ ಅವ್ರ ಮನೇಲೇ ಇದ್ಲಲ್ವಾ, ಸೊ ಆಟ ಆಡ್ತಾ ಇದ್ದು. ಅವಳು ಬರೋಷ್ಟಕ್ಕೆ ತಿನ್ಕೊಂಬಿಡೋಣ ಅಂತ ನಾನು ಕಿರಣ್ ತಿಂತಾ ಇದ್ದೀವಿ. ಇಲ್ಲಾಂದರೆ ಅವಳು ಬಂದರೆ ತಿನ್ನೋಕ್ಕೆ ಆಗಲ್ಲ, ಬಿಡೋದಿಲ್ಲ. ಸೊ Eayana ಕೂಡ ಓಟ್ಸ್ ರೆಡಿ ಮಾಡ್ತಾ ಇದ್ದೀನಿ. ನಮ್ಮದು ಊಟ ಎಲ್ಲ ಆಯಿತು. ಸೊ ಇವಾಗ ಒಂದೊಂದ್ಸರಿ ಇವಳು ಆ ಕಡೆ ಅಲ್ಲಿ ಆಟ ಆಡೋ ಟೈಮಲ್ಲಿ ನಾನು ಊಟ ಮಾಡ್ಕೊಬಿಡ್ತೀನಿ. ಯಾಕಂದರೆ ಅವಳಿಗೆ ಮೊದಲಿನ ಥರ ಬೇಗ ತಿನ್ನಲ್ಲ ಇವಾಗ. ಓಡಾಡ್ಸ್ಕೊಂಡು ತಿನ್ನಬೇಕು, ಕೆಳಗಡೆ ಕರ್ಕೊಂಡು ಹೋಗ್ಬೇಕು, ವಾಕ್ ಮಾಡ್ಕೊಂಡೆಲ್ಲ ತಿನ್ನಬೇಕು. ಸೊ ನಂದು ಊಟ ಆಗಿದ್ರೆ ನಂದು ವಾಕಿಂಗ್ ಆಗಿಬಿಡುತ್ತೆ, ಅವಳಿಗೂ ತಿನ್ಸೋಕ್ಕೂ ನನಗೂ ಮಸ್ತ್ ಎನರ್ಜಿ ಇರುತ್ತೆ ಅಂದ್ಬಿಟ್ಟು. ಸೊ ಹಾಗೆ ಕೆಳಗಡೆ ಹಂಗೆ ಕರ್ಕೊಂಡು ಹೋಗ್ತಾ ಇರ್ತೀನಿ ಅವಳಿಗೆ ತಿನ್ಸೋಕ್ಕೆ. ಸೊ ಕೆಳಗಡೆ ಹೋದಾಗೂ ಎಷ್ಟೊಂದು ಜನ ಅಪಾರ್ಟ್ಮೆಂಟಲ್ಲಿ ಮಕ್ಕಳು ಎಲ್ಲ ಕೆಳಗಡೆ ಇರ್ತಾರಲ್ಲ, ಸೊ ಅವಳಿಗೂ ಸ್ವಲ್ಪ ಚೇಂಜಸ್ ಇರುತ್ತೆ. ಸೊ ತಿಂದ್ಬಿಡ್ತಾಳೆ, ಇಲ್ಲ ಅಂದರೆ ಅವಳಿಗೆ ಉಗಿದ್ಬಿಡ್ತಾಳೆ ಇವಾಗ ನೆನಪಾಗ್ಬಿಟ್ರೆ ಬಾಯಲ್ಲಿದೆ ಅಂದ ತಕ್ಷಣ. ಸೊ ಅವಳು ಎಲ್ಲ ಸ್ವಲ್ಪ ಚೆನ್ನಾಗಿ ಆಟ ಆಡಿದ್ಲು ಕೆಳಗಡೆ. ಸೊ ಸ್ವಲ್ಪ ಹೊತ್ತು ಎಲ್ಲ ನಂದು ವಾಕಿಂಗ್ ಎಲ್ಲ ಆಯಿತು. ಇನ್ನು ರಿಟರ್ನ್ ಮನೆಗೆ ಹೊರಡ್ತಾ ಇದ್ದೀವಿ. ಸೊ ಅಷ್ಟೇ, ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ನನಗೂ ಸ್ವಲ್ಪ ಇನ್ನೂ ಇಂಟ್ರೆಸ್ಟ್ ಬರುತ್ತೆ ಮಾಡೋಣ ಅಂತ, ನಿಮಗೂ ಇಷ್ಟ ಆಗ್ತಿದೆ ವೀಡಿಯೋ ಅಂತ ಅನಿಸುತ್ತೆ, ಇನ್ನೇನಿಲ್ಲ. ಸೊ ಅಷ್ಟೇ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಫ್ಯಾಮ್ಲಿ ಜೊತೆ ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ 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 ಬೇಗ ಬೇಗ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ.